ಗಲಾಟೆ ಆಗಿದ್ದು ತಮ್ಮೆಲ್ಲ ಗಮನಕ್ಕಿದೆ. ಈಗಾಗಲೇ ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಂಗಡ ಈ ವಿಷಯದಲ್ಲಿ ಚರ್ಚೆ ಮಾಡಿ ಮಾತಾಡಿದ್ದೇನೆ. ತಹಶೀಲ್ದಾರ್ಗೂ ಹೇಳ್ತೇನೆ. ಪಕ್ಷದಿಂದ ನಾವು ಲೆಟರನ್ನು ಕೊಡ್ತಾ ಇದ್ದೇವೆ. ಯಾವುದೇ ರೀತಿಯಿಂದ ಗೋ ಹತ್ಯೆಗೆ ಇಲ್ಲಿ ಅವಕಾಶಗಳನ್ನು ಕೊಡಬಾರ್ದು. ಮತ್ತು ಬಕ್ರೀದ್ ಆಚರಣೆ ಮಾಡುವಂಥ ಆ ಸಮಾಜದವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಗೋ ಹತ್ಯೆಯನ್ನು ಮಾಡಿ ಅನಾವಶ್ಯಕವಾಗಿ ದ್ವೇಷಮಯವಾದಂಥ ವಾತಾವರಣ ದಾಂಡೇಲಿಯಲ್ಲಿ ಆಗಲಿಕ್ಕೆ ಅವರೂ ಕೊಡಬಾರ್ದು. ಒಂದೇ ವೇಳೆ ಆ ರೀತಿಯ ಘಟನೆಗಳು ನಡೆದಿದ್ದೇ ಆದಲ್ಲಿ ಇದಕ್ಕೆ ಹಿಂದೂ ಪರ ಸಂಘಟನೆಗಳಿರಲಿ, ಭಾರತೀಯ ಜನತಾ ಪಕ್ಷ ಕಾರಣೀಕರ್ತರಲ್ಲ. ಅದನ್ನು ಯಾರು ಮಾಡ್ತಾರೆ ಮತ್ತು ಯಾರು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ವಿಫಲರಾಗಿದ್ದಾರೆ, ಅವರೇ ಇದಕ್ಕೆ ಜವಾಬ್ದಾರರಾಗ್ತಾರೆ ಅಂತ ಸ್ಪಷ್ಟವಾಗಿ ಶಬ್ದದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ಕ್ಲೂಡಿಂಗ್ ಪೊಲೀಸ್ ಇಲಾಖೆಯವರಿಗೂ ನಾನು ವಿನಂತಿ, ಎಚ್ಚರಿಕೆಯ ವಿನಂತಿ ಮಾಡ್ತೇನೆ, ಈ ರೀತಿಯ ಘಟನಾವಳಿಗಳು ಆಗಲಿಕ್ಕೆ ಕೊಡಬಾರ್ದು. ಯಾವುದೇ ರೀತಿಯಿಂದ ಗೋ ಹತ್ಯೆಗೆ ಅವಕಾಶಗಳನ್ನು ಕೊಡಲೇಬಾರ್ದು. ಹಳಿಯಾಳ, ದಾಂಡೇಲಿ ಅಷ್ಟೇ ಅಲ್ಲ, ಹಳಿಯಾಳ ಇರಲಿ, ಜೋಡ ಇರಲಿ, ಎಲ್ಲಿಯೂ ಸಹ ಈ ರೀತಿ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯವರು ಅದಕ್ಕೇನು ಯೋಗ್ಯ ಕ್ರಮ ಕೈಗೊಳ್ಳಬೇಕು, ಕೂಡಲೇ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾನು ಎಚ್ಚರಿಕೆಪೂರ್ವಕವಾದಂಥ ವಿನಂತಿಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವೆರಡು ವಿಷಯದ ಬಗ್ಗೆ ಪತ್ರಿಕಾಗೋಷ್ಠಿ ಇವತ್ತಿನ ದಿನ ಕರೆದಿದ್ದಿತ್ತು. ತಾವೆಲ್ಲ ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು ಹೇಳಿ ಈ ಪತ್ರಿಕಾಗೋಷ್ಠಿ ಇಲ್ಲಿಗೆ ಸಮಾಪ್ತಿ ಮಾಡ್ತೇವೆ. ನೀವೇನ ಕೇಳೋದಿದ್ರೆ ಕೇಳ್ಬೋದು ಅಷ್ಟೇ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.